ನಮಸ್ಕಾರ ಸ್ನೇಹಿತರೆ, ನೀವು ಕೇಳ್ತಾ ಇದ್ದೀರಾ ನಿಮ್ಮ ಬೆಳಗಾವಿಯ ಮೊಟ್ಟಮೊದಲ ಸಮುದಾಯ ಬಾನುಲಿ ಕೇಂದ್ರ, ಇದು KLE Venudhwani ninety point four F M. ನಮ್ಮ ನಾಡು, ನುಡಿ, ಕಲೆ, ಸಾಹಿತ್ಯ, ಸಂಸ್ಕೃತಿ ಹೀಗೆ ಪ್ರತಿಯೊಂದು ಕ್ಷೇತ್ರದಲ್ಲಿ ಸಾಧನೆಯನ್ನ ಮಾಡಿದಂತಹ ಸಾಧಕರಿಗೆ ಇರುವಂತಹ ವೇದಿಕೆ ಇದು ಸಂಸ್ಕೃತಿ ಸಂಭ್ರಮ. ಎಂದಿನಂತೆ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ ಕೋರ್ತಾ ಇದ್ದೀನಿ ನಾನು ಅನುಪಮಾ. ನಮ್ಮ ಇಂದಿನ ಕಾರ್ಯಕ್ರಮದಲ್ಲಿ ಶಿಕ್ಷಣ, ಸಾಹಿತ್ಯ, ವಿಜ್ಞಾನ ಕ್ಷೇತ್ರದಲ್ಲಿ ಸಾಧನೆಯನ್ನ ಮಾಡಿದ ಸಾಧಕರಾದ ಪ್ರೊಫೆಸರ್ ರಾಜನಂದಾ ಘಾರ್ಗಿಯವರು ಇಂದು ಕೂಡ ನಮ್ಮೊಂದಿಗಿದ್ದಾರೆ. ಕಳೆದ ಸಂಚಿಕೆಯ ಮುಂದುವರೆದ ಭಾಗ ಇದಾಗಿದೆ. ಮತ್ತೊಮ್ಮೆ ಮೇಡಮ್, ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ.
ನಮಸ್ಕಾರ ಎಲ್ಲರಿಗೂ.
ಮೇಡಮ್, ಇನ್ನು ತಾವು ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಸಮ್ಮೇಳನಗಳಲ್ಲೂ ಕೂಡ ಭಾಗವಹಿಸಿ ಪ್ರಬಂಧಗಳನ್ನ ಮಂಡಿಸ್ತೀರಾ. ಆ ಒಂದು ಅನುಭವ ಯಾವ ರೀತಿ ಇತ್ತು ಮೇಡಮ್?
ರಾಷ್ಟ್ರೀಯ ಸಮ್ಮೇಳನಗಳು ಅಂದಾಗ ಈಗ ನಾನು ಕಾಲೇಜ್ನಲ್ಲಿದ್ದಾಗ ಅಟೆಂಡ್ ಮಾಡಿದ ಸಮ್ಮೇಳನಗಳು ಅದು ಬೇರೆ, ಅದು ಎಜುಕೇಷನ್ಗೆ ಸಂಬಂಧಪಟ್ಟದ್ದು. ಸಾಕಷ್ಟು ಸಮ್ಮೇಳನಗಳನ್ನು ಅಟೆಂಡ್ ಮಾಡಿದ್ದೀನಿ, ಅಲ್ಲಿ ಪೇಪರ್ ಪ್ರೆಸೆಂಟ್ ಮಾಡಿದ್ದೀನಿ. ಹಾಗೆಯೇ ನಾನು ಕಾಲೇಜ್ನಲ್ಲೂ ಕೂಡ ಸಾಕಷ್ಟು ವರ್ಕ್ಶಾಪ್ಸನ್ನು, ಸಮ್ಮೇಳನಗಳನ್ನು ಆರ್ಗನೈಸ್ ಮಾಡಿ, ಕೋಆರ್ಡಿನೇಟರ್ ಅಂತ ವರ್ಕ್ ಮಾಡಿ, ಸ್ಟೇಟ್ ಲೆವೆಲ್ಲು, ನ್ಯಾಷನಲ್ ಲೆವೆಲ್ಲು ಮಾ ಎಲ್ಲ ಮಾಡಿದ್ದೀವಿ. ಅದರ ನಂತರ ಈಗ ಸಮ್ಮೇಳನ, ಈ ನೀವೇನು ಅಂತಾರಾಷ್ಟ್ರೀಯ ಸಮ್ಮೇಳನಗಳನ್ನು ಅಂತ ಏನು ಹೇಳ್ತಾ ಇದ್ದೀರಾ, ಸೊ ಇದ್ರ ಬಗ್ಗೆ ಹೇಳಬೇಕು ಅಂತಂದರೆ ನಾನು ಈಗ ನಾನು ಮೊದಲೇ ಹೇಳಿದೆ, ಸಾಕಷ್ಟು ಮೆಂಬರ್ಶಿಪ್ ಎಲ್ಲ ಇದೆ ನನಗೆ. ಒಂದು ಸಾಹಿತ್ಯ ಪರಿಷತ್ತು, ಸ ಆಮೇಲೆ ವಿಜ್ಞಾನ ಪರಿಷತ್ತಾಗಲಿ, ಕರ್ನಾಟಕ ಲೇಖಕಿಯರ ಸಂಘ. ರೀಸೆಂಟ್ಲಿ ನಮ್ಮಲ್ಲಿ ಒಂದು ಕರ್ನಾಟಕ ಲೇಖಕಿಯರ ಸಂಘದ ಸಮ್ಮೇಳನ ಆಯಿತು ಬ್ಯಾಂಗ್ಳೂರಲ್ಲಿ. ಬಹಳ ಒಂದು ಉತ್ತಮವಾದ ಇದು ಅವಕಾಶ ನನಗೂ ಸಿಕ್ಕಿತ್ತು ನಿರೂಪಣೆ ಮಾಡಲಿಕ್ಕೆ, ಅಲ್ಲಿ ಹೋಗಿ ಬಂದಿದ್ದೆ. ಆಮೇಲೆ ಈಗ ಈ ಸಮ್ಮೇಳನಗಳು ಅಂತಂದಾಗ ಅಂತಾರಾಷ್ಟ್ರೀಯ ಸಮ್ಮೇಳನದ ಬಗ್ಗೆ ಹೇಳಬೇಕಂದ್ರೆ ನಿಮಗೆ ನಾನು ಎ ಐ ಪಿ ಸಿ ಬಗ್ಗೆ ಹೇಳಬೇಕು. ಇನ್ನೊಂದು ಆಲ್ ಇಂಡಿಯಾ ಪೊಯಿಟಸ್ ಕಾನ್ಫರೆನ್ಸ್ ಅಂತ ಹೇಳಿ ಒಂದು ನ್ಯಾಷನಲ್ ಲೆವೆಲ್ ಅಸೋಸಿಯೇಷನ್ ಇದೆ, ಅದಕ್ಕೂ ನಾನು ಮೆಂಬರ್ ಆಗಿದ್ದೀನಿ. ಅದು ಟೂ ತೌಸಂಡ್ ಸಿಕ್ಸ್ನಲ್ಲಿ ಅದರ ಮೆಂಬರ್ಶಿಪ್ ನಾನು ತೊಗೊಂಡಿದ್ದು. ಅವ್ರದ್ದು ಅದು ಟೂ ತೌಸಂಡ್ನಲ್ಲಿ ಡೆಲ್ಲಿನಲ್ಲಿ ಅಮೃತಾ ಪ್ರೀತಮ್ ಅವರೆಲ್ಲ ಸೇರಿಕೊಂಡು ಮಾಡಿದಂಥ ಒಂದು ಮಹಿಳಾ ಒಂದು ಸಂಘಟನೆ ಅದು. ಅದರ ಉದ್ದೇಶಗಳು ಅಂತಂದರೆ ಬರೀ ಒಂದು ಇದು ಮಾತ್ರ ಅಲ್ಲ, ಬರೀ ಸಾಹಿತ್ಯಕ್ಕೆ ಸಂಬಂಧಪಟ್ಟಂಥ ಉದ್ದೇಶ ಅಲ್ಲ ಅದು. It is about woman empowerment, ಅಂದರೆ ಈ ಮಹಿಳೆಯರ ಒಂದು ಸಬಲೀಕರಣ ಕೂಡ ಅವ್ರದ್ದು ಮುಖ್ಯವಾದ ಉದ್ದೇಶ. ಮಹಿಳೆಯರನ್ನು ಒಂದು ಸಮಾಜದ ಮೇಲಿನ ಸ್ತರಕ್ಕೆ ಏರಿಸಬೇಕು ಅಂತ ಹೇಳಿಬಿಟ್ಟು ಸಾಕಷ್ಟು ಏನು ಅವರ ಏನು ಸಾಹಿತ್ಯಿಕವಾಗಿ ಆಗಲಿ, ಸಾಂಸ್ಕೃತಿಕವಾಗಿ ಆಗಲಿ ಅವರನ್ನು ಬೆಳೆಸುವಂಥ ಒಂದು ಉದ್ದೇಶದಿಂದ ಮಾಡಿದಂಥ. ಆಮೇಲೆ ಇನ್ನೊಂದು ಅವ್ರದ್ದು ಮುಖ್ಯವಾದ ಉದ್ದೇಶ ಅಂದರೆ ಒಂದು ದೇಶದ ಪರಿಚಯ ಮತ್ತು ಒಂದು ಜಗತ್ತಿನ ಪರಿಚಯವನ್ನು ಮಹಿಳೆಯರಿಗೆ ಮಾಡಿಕೊಡೋದು. Just to take them away from the house. ಅಥವಾ ನಮ್ಮ ಅದರ ಒಂದು ಈಗಿನ ಸದ್ಯಕ್ಕೆ ಲಾರಿ ಆಜಾದ್ ಅಂತ ಇದ್ದಾರೆ, ಅವರೇ ಅದನ್ನು ಎಲ್ಲ ಕೋಆರ್ಡಿನೇಟ್ ಮಾಡೋದು. ಅವರ ಒಂದು ಭಾಷೆಯಲ್ಲಿ ಹೇಳುವುದಂತಂದರೆ just give the wings to women ಅಂಥೇಳಿ, ಅಂದರೆ ಅವ್ರಿಗೆ ಹಾರ್ಲಿಕ್ಕೆ ಕಲಿಸ್ಬೇಕು ಅಂಥೇಳಿ.
ರೆಕ್ಕೆ ಕೊಡಬೇಕು ಅಂತ.
ಒಳ್ಳೆಯ ಒಂದು ಬಹಳ ಒಂದು ಒಂಥರ ಮೋಟಿವೇಶ್ನಲ್ ಇದು ಉದ್ದೇಶಗಳು. ಅವ್ರ ಕೆ ಮಾತುಗಳನ್ನು ಕೇಳಿದರೆ ತುಂಬ ಖುಷಿ ಆಗ್ತದೆ. ಆ ಒಂದು ಅಸೋಸಿಯೇಷನ್ನು ಅವ್ರದ್ದೇನು ಅವ್ರೇನು ಮಾಡ್ತಾರೆ, ಪ್ರತಿ ವರ್ಷ ಒಂದು national seminar and international seminar ಎರಡು ಮಾಡ್ತಾರೆ. ನ್ಯಾಷನಲ್ ಸೆಮಿನಾರ್ ಅಂದರೆ ಇಲ್ಲೇ ಯಾವುದಾದ್ರೂ ಸ್ಟೇಟ್ನವರು, ಇಡೀ ಜಗತ್ತಿನ ತುಂಬ ಎಲ್ಲ ಮೆಂಬರ್ಸ್ ಇದ್ದಾರೆ ಮೇಡಮ್. ಅವ್ರದ್ದು ಎಲ್ಲ ಕಡೆಯಿಂದ ಮೆಂಬರ್ಸ್ ಇದ್ದಾರೆ, ನಮ್ಮ ರಾಷ್ಟ್ರ ಎಲ್ಲ ರಾಜ್ಯದಲ್ಲಿಯೂ ಕೂಡ ಇದ್ದಾರೆ. ನಾವು ಹೋದ ವರ್ಷ ಎರಡು ವರ್ಷದ ಹಿಂದೆ ಇಲ್ಲಿ ಬೆಳಗಾಮಲ್ಲಿ ಮಾಡಿದ್ವಿ ಒಂದು ನ್ಯಾಷನಲ್ ಸೆಮಿನಾರ್ ಅಂತ ಹೇಳ್ಬಿಟ್ಟು. ನಮ್ಮ ಜ್ಯೋತಿ ಬದಾಮಿಯ ಅವರು ಕೋಆರ್ಡಿನೇಟರ್ ಆಗಿದ್ದರು ಅದಕ್ಕೆ. ಸೊ ಎಲ್ಲ ಬೇರೆ ಬೇರೆ ರಾಜ್ಯಗಳಿಂದ ಎಲ್ಲ ಮೆಂಬರ್ಸ್, ಸಾಕಷ್ಟು ಮೆಂಬರ್ಸ್ ಎಲ್ಲ ಬಂದಿದ್ದರು. ಆ ರೀತಿಯ ಒಂದು ಅಸೋಸಿಯೇಷನ್ the ಅಡಿಯಲ್ಲಿ ನಾನು ಈ ಅಂತಾರಾಷ್ಟ್ರೀಯ ಸೆಮಿನಾರ್ಗಳನ್ನು ಮಾಡಿದ್ದು. ಅಲ್ಲಿ ಎಲ್ಲದಕ್ಕೂ ಅವಕಾಶ ಇರ್ತದೆ. ಅಂದರೆ ಪೇಪರ್ ಪ್ರೆಸೆಂಟ್ ಮಾಡ್ಬೋದು, ಅಥವಾ ಕವಿಗೋಷ್ಠಿಗಳು, ಸಾಕಷ್ಟು ಬಹುಭಾಷಾ ಕವಿಗೋಷ್ಠಿಗಳನ್ನು ಅರೇಂಜ್ ಮಾಡಿರ್ತಾರೆ. ಅದರ ಜೊತೆಗೆ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಕೂಡ ಅರೇಂಜ್ ಮಾಡಿರ್ತಾರೆ. ಸೊ ಹೀಗಾಗಿ ಎಲ್ಲ ಮಹಿಳೆಯರ ಕೌಶಲ್ಯಗಳಿಗೆ, ಅವರ ಪ್ರತಿಭೆಗಳಿಗೆ ಸಾಕಷ್ಟು ವೇದಿಕೆಯನ್ನು ಒದಗಿಸುವಂಥ ಒಂದು ಉದ್ದೇಶ ಅವ್ರದ್ದು. ನಾನು ಹೋಗಿದ್ದು ಅಂತಂದರೆ ಮುಂಚೆ ಎಲ್ಲಕ್ಕಿಂತ ಮೊದಲು ಹೋಗಿದ್ದು ಸ್ವಿಟ್ಜರ್ಲ್ಯಾಂಡಲ್ಲಿ, ಯಾಕಂದರೆ ನನ್ನ ಮಗಳಿದ್ಲು. ಅಲ್ಲಿ ಹೋಗಿ ಒಂದು ತಿಂಗಳಿದ್ದು ಬಂದಿದ್ದೆ. ಅದೇ ಫಸ್ಟ್ ಪರದೇಶಕ್ಕೆ ಹೋಗಿದ್ದು ಅಂದರೆ ಅದೇ. ಆಮೇಲೆ ಎ ಐ ಪಿ ಸಿ ಜೊತೆ ಹೋಗಿದ್ದು ಟರ್ಕಿ, ಈಜಿಪ್ಟ್, ಆವಾಗ ಒಂದು ಟೂ ತೌಸಂಡ್ ಏಯ್ಟ್ನಲ್ಲಿ. ಆಮೇಲೆ ಅದರ ನಂತರ ಹೋಗಿದ್ದು ಸೌತ್ ಆಫ್ರಿಕಾ, ಆಮೇಲೆ ಶ್ರೀಲಂಕಾ. ನಂತರ ಇದು ನಾನು ಅಧಿವೇಶನಕ್ಕೆ ಹೋಗಿದ್ದು ಇಷ್ಟು, ಸೆಮಿನಾರ್ ಅಟೆಂಡ್ ಮಾಡಿದ್ದು. ಆಮೇಲೆ ಮತ್ತೆ ರಷ್ಯಾ, ಭೂತಾನ್ ಅವೆಲ್ಲ ನಾವು ಸ್ವಂತ ಪ್ರವಾಸಕ್ಕಂತ ಹೋಗಿದ್ದು ಅಷ್ಟೇ. ಅದು ಪ್ರವಾ ಅದೇ ಭೂತಾನ್ ನಂತರ ಪ್ರವಾಸಕ್ಕಂತ ಪ್ರತಿ ಸರ್ತಿ ಹೋದಾಗ ಎಲ್ಲ ನೋಟ್ ಮಾಡ್ಕೊಂಡಿರ್ತೀನಿ, ಬರೀಬೇಕು ಬರೀಬೇಕು ಅಂತ ಹೇಳ್ಬಿಟ್ಟು. ಎಲ್ಲ ರೇ ಅವರು ಗೈಡ್ ಹೇಳುವಾಗ ರೆಕಾರ್ಡಿಂಗು ಮಾಡ್ಕೊಂಡಿರ್ತೀನಿ. ಆದರೆ ಹೀಗೆ <laughs> ಮಾಡಲಿಕ್ಕಾಗಿಲ್ಲ. ಇದು ಭೂತಾನ್ ಒಂದು ಬರೆದಿದ್ದೀನಿ ಅಷ್ಟೆ.
ಮೇಡಮ್, ಈಗ ಸಾಕಷ್ಟು ವಿದೇಶಿ ಪ್ರವಾಸಗಳನ್ನು ಮಾಡಿ ಜೊತೆಗೆ ಅಲ್ಲಿ ಪ್ರಬಂಧ ಮಂಡನೆಯನ್ನು ಕೂಡ ಮಾಡಿದ್ದೀರಾ. ಆ ದೇಶಗಳ ಒಂದು ಸಾಂಸ್ಕೃತಿಕ ವಾತಾವರಣ ಹೇಗಿದೆ ಮೇಡಮ್?
ಪ್ರತಿಯೊಂದು ದೇಶದ ಒಂದು ವಾತಾವರಣ ಬೇರೆನೇ ಅನ್ನಿಸ್ತು. ಒಂದು ಶ್ರೀಲಂಕಾ ಮಾತ್ರ ನಮ್ಮ ಇಂಡಿಯಾದಲ್ಲೇ ಎಲ್ಲೋ ನಾವು ತಿರುಗಾಡ್ತಾ ಇದ್ದೀವಿ ಅಂತ ಏನೋ ಅನ್ನಿಸ್ತು. ಆದರೂ ಕೂಡ ಶ್ರೀಲಂಕಾದ್ದು ಒಂದು ಸಂಸ್ಕೃತಿ ಸ್ವಲ್ಪ ಬೇರೆ ಇದೆ. ಆಮೇಲೆ ಸ್ವಲ್ಪ ಅವರು ನನಗೆ ಇಂಡಿಯನ್ಸ್ಗಿಂತ ಸ್ವಲ್ಪ ಅವರ ಹೆಲ್ತ್ ವೈಸ್ ಕೂಡ ಸ್ವಲ್ಪ ಭಾಳ ಹೆಲ್ದಿ ಅನಿಸಿದ್ರು. ಹೀಗೆ ಬಹುಶಃ ಅವರ ಊಟದ ಒಂದು ಪದ್ಧತಿ ಬೇರೆ ಇರೋದ್ರಿಂದ ಆ ಆ ಥರ ಏನಾದ್ರು ಹಾಗೆ ಅನಿಸಿರ್ಬೋದು.
ಪದ್ಧತಿ.
ಸ್ವಿಟ್ಜರ್ಲ್ಯಾಂಡ್ ಅಂತೂ ಅಲ್ಲಿ ಒಂದು ತಿಂಗಳಿದ್ದು ಯಾರೂ ಜನನೇ ಕಾಣೋದಿಲ್ಲ ರೋಡಲ್ಲಿ, ತಮ್ಮಷ್ಟಕ್ಕೆ ತಾವೇ ಇರ್ತಾರೆ. ಸೊ ಹೀಗಾಗಿ ಆದರೆ ಪ್ರಾಕೃತಿಕವಾಗಿ ಬಹಳ ಸುಂದರವಾದ ದೇಶ. ಅಲ್ಲಿ ಸೈಟ್ ಸೀಯಿಂಗ್ ಎಲ್ಲ ಹೋದಾಗ ತುಂಬ ಎಂಜಾಯ್ ಮಾಡಿದ್ವಿ. ನನಗೂ ಅನಿಸಿದ್ದು ಅಂತಂದರೆ ನಮ್ಮ ಭಾರತದಲ್ಲಿಯೂ ಕೂಡ ಈಗ ಹಿಮಾಚ ಹಿಮಾಲಯದ ಪ್ರದೇಶಗಳಲ್ಲಿ ಆ ರೀತಿಯ ಸಾಕಷ್ಟು ಸ್ಥಳಗಳು ಇವೆ. ಆದರೆ ಅಲ್ಲಿ ಟೆಕ್ನಾಲಜಿ ಉಪಯೋಗ ಮಾಡಿಕೊಂಡು ಅವರು ಪ್ರವಾಸಿಗರಿಗೆ ಅನುಕೂಲ ಆಗೋ ಥರ ಯಾ ಮಾಡಿದಾರಲ್ಲ, ನಮ್ಮಲ್ಲಿ ಆ ಒಂದು ಅನುಕೂಲ ಇಲ್ಲದೆ ಇರೋದ್ರಿಂದ ನಮಗೆ ಸ್ಥಳಗಳನ್ನು ನೋಡಲಿಕ್ಕೆ ಅವಕಾಶ ಕಡಿಮೆ ಆಗಿದೆ ಅಂತ ನನಗನ್ನಿಸ್ತು. ಸೊ ಹೀಗಾಗಿ ಒಂಥರ ಬೇರೆನೇ ಅನುಭವ ಅದು. ನಾನು ಹೋದಾಗ ಮಾತ್ರ ಟೆಕ್ನಾಲಜಿ ಬಹಳ ಡೆವಲಪ್ ಆಗಿ ನನಗೆ ಎಲ್ಲ ಹೋದಲ್ಲೆಲ್ಲ ಒಂಥರ ವಿಚಿತ್ರ ಅನ್ನಿಸ್ತಿತ್ತು. ಅಂದರೆ ಯಾರೂ ಬಸ್ನಲ್ಲಿ ಕಂಡಕ್ಟರ್ ಇರ್ತಿರ್ಲಿಲ್ಲ, ಆಮೇಲೆ ಇಲ್ಲಿ ಬಸ್ ಸ್ಟಾಪ್ನಲ್ಲಿ ಕೂಡ ಯಾರೂ ಟಿಕೆಟ್ ಕೊಡ್ಲಿಕ್ಕೆ ಇರ್ತಿರ್ಲಿಲ್ಲ. ಹೋಗಿ ಡಿಜಿಟಲ್ ಇಲ್ಲಿ ನಮ್ಮಲ್ಲಿ ಈಗ ಕಾಮನ್ ಆಗಿದೆ. ಆವಾಗ ನಾವು ಹೋದಾಗ ಇನ್ನು ಭಾಳ ಹೊಸದು, ಕಾಯಿನ್ ಹಾಕಿ ಕಾಫಿ ಕುಡಿಯೋದು, ಕಾಯಿನ್ ಹಾಕಿ ಟಿಕೆಟ್ ತಗೊಳ್ಳೋದು, ಆಮೇಲೆ ಇಂಥದ್ದೆಲ್ಲ ಪದ್ಧತಿ ನೋಡಿ ಭಾಳ ವಿಚಿತ್ರ ಅನಿಸ್ಬಿಟ್ಟಿತ್ತು. ನಮ್ಮಲ್ಲಿ ನಮ್ಮಲ್ಲಿ ಆ ಪದ್ಧತಿ ಯಾವಾಗ ಬರ್ತದೆ ಅಂತ ಹಂಗೆ ಅನಿಸಿತ್ತು. ಈಗ ನೋಡಿದರೆ ಮತ್ತೆ ಸಾಕಷ್ಟು ನಮ್ಮಲ್ಲಿ ಬದಲಾವಣೆಗಳನ್ನು ನಾನು ನೋಡ್ತಾ ಇದ್ದೀನಿ. ಟರ್ಕಿ, ಈಜಿಪ್ಟು ಇವೆರಡು, ಈಜಿಪ್ಟ್ ಅಂತೂ ಗೊತ್ತಿದೆ. ಈಜಿಪ್ಟ್ಗೆ ಹೋದಾಗ ಭಾಳ ನಾವು ಆಸೆಪಟ್ಟು ನೋಡೋಕೆ ಹೋಗಿದ್ದು ಅಂದರೆ ಇವು ಪಿರಾಮಿಡ್ಸ್ ಅವೆಲ್ಲ. ಸೊ ಈಜಿಪ್ಟಕ್ಕೆ ತನ್ನದೇ ಆದ ಒಂದು ಸಂಸ್ಕೃತಿ, ತನ್ನದೇ ಆದ ಒಂದು ಇತಿಹಾಸ ಇದೆ. ಹೀಗಾಗಿ ಅಲ್ಲಿ ಕೂಡ ಈ ನೋಡಲಿಕ್ಕೆ ಬಹಳ ಇಂಟ್ರೆಸ್ಟ್ ಬರ್ತದೆ ಈ ರೀತಿ ಏನು ಅಂಥೇಳಿ. ಯಾಕಂದರೆ ಪ್ರತಿಯೊಂದು ಅವರ ಕಲ್ಚರ್ ಅಂತಂದರೆ ಪ್ರತಿಯೊಂದು ಜಾಗದಲ್ಲಿಯೂ ತನ್ನದೇ ಆದ ಒಂದು ಕತೆ, ತನ್ನದೇ ಆದ ಒಂದು ಹಿನ್ನೆಲೆ, ಅದೆಲ್ಲ ನೋಡಲಿಕ್ಕೆ ಬಹಳ ಖುಷಿ ಅನ್ನಿಸ್ತದೆ. ಅದೇ ಟರ್ಕಿ ಸ್ವಲ್ಪ ಯುರೋಪಿಯನ್ ಕಲ್ಚರ್, ಅಲ್ಲಿ ನೋಡಿದಾಗ ಯಾವುದೋ ಯುರೋಪಿಯನ್ ಕಂಟ್ರಿ ನೋಡ್ದಂಗೆ ಅನ್ನಿಸ್ತದೆ ನಮಗೂ. ಈಜಿಪ್ಟ್ ಯಾವ ರೀತಿ ಟ್ರೆಡಿಷ್ನಲ್ ಅನ್ನಿಸ್ತದಲ್ಲ ಆ ರೀತಿ ಅನಿಸೋದಿಲ್ಲ. ಎರಡೂದಲ್ಲಿ ಮಧ್ಯದಲ್ಲಿ ಒಂದು ನದಿ ಮಾತ್ರ ಅವುಗಳನ್ನು ಬೇರೆ ಮಾಡಿದ್ದು, ಆದರೆ ನದಿ ದಾಟಿದ ನಂತರ ಬೇರೆನೇ ಅನ್ನಿಸ್ತದೆ. ಇನ್ಕ್ಲೂಡಿಂಗ್ ಆರ್ಕಿಟೆಕ್ಚರ್, ಅಂದರೆ ಬಿಲ್ಡಿಂಗ್ಗಳು ಕೂಡ ಬದಲಾವಣೆ ಆಗ್ಬಿಡ್ತಾವಲ್ಲಿ. ಈ ಕಡೆ ಈಜಿಪ್ಟ್ ಸೈಡ್ ನೋಡಿದಾಗ ಬೇರೆ ಥರದ ಸ್ಟ್ರಕ್ಚರ್ ಕಾಣಿಸ್ತದೆ, ಆ ಕಡೆ ಟರ್ಕಿ ನೋಡಿದಾಗ ಬೇರೆ, ಅಲ್ಲಿ ಒಂದು ವಾತಾವರಣ ಬೇರೆನೇ ಕಾಣಿಸ್ತದೆ. ಹೀಗಾಗಿ ಇವೆರಡೂ ನೋಡಿದ್ದು. ಸೌತ್ ಆಫ್ರಿಕಾ ಸ್ವಲ್ಪ ಬಹಳ ಕೆಲವೊಂದು ನಾನು ಸುಮ್ಮ ತಮಾಷೆಗೆ ಅಂತಿದ್ದೆ, ನಮ್ಮ ಬಸ್ ಹೋಗುವಾಗ ಅಲ್ಲಿ ಇದೇ ನಮ್ಮ ಬಿಜಾಪುರದಲ್ಲಿ ಹೋದಂಗೆ ಅನ್ನಿಸ್ತಾ ಇದೆ ಅಲ್ಲ. ಸೊ ಈಗ ಬಹಳ ಹಿಂದುಳಿದ ಪ್ರದೇಶಗಳನ್ನು ಕೂಡ ನೋಡಿದ್ವಿ. ಆದರೆ ಡೆವಲಪ್ಮೆಂಟ್ಸ್ ಆದಂಥ ಜಾಗಗಳು ಚೆನ್ನಾಗಿ ಡೆವಲಪ್ ಆಗಿದೆ. ಇಲ್ಲಿ ಜೊಹಾನ್ಸ್ಬರ್ಗ್ನಲ್ಲಿ ನಾವು ಗಾಂಧೀಜಿ ಇದ್ದಿದ್ದು ಅವರ ಒಂದು ಬಿಲ್ಡಿಂಗ್ ನೋಡಿ ಬಂದಾಗ ಮಾತ್ರ ಭಾಳ ಖುಷಿ ಆಯಿತು. ಅಂಥ ನಮ್ಮ ದೇಶ ಬಿಟ್ಟು ಬೇರೆ ದೇಶದಲ್ಲಿ ಗಾಂಧೀಜಿಯವರು ಇದ್ದು ಮತ್ತು ಅವರ ಸ್ಮಾರಕ ಇಟ್ಕೊಂಡಿದಾರಲ್ಲ ಅವರು ಅಂಥೇಳಿ ಒಂಥರ ಏನೋ ಒಂದು ಎಲ್ಲರೂ ತುಂಬ ಎಮೋಷ್ನಲ್ ಆಗಿಬಿಟ್ಟಿದ್ವಿ ಅದು ನೋಡಿ.
ಅಲ್ಲಿ ಸನ್ಮಾನ.
ಭಾಳ ಖುಷಿಯಾಗಿತ್ತಲ್ಲಿ. ಆಮೇಲೆ ಆಮೇಲೆ ಶ್ರೀಲಂಕಾ ನಾನು ಹೇಳಿದೆ ಮೊದಲೇ, ಸ್ವಲ್ಪ ಭಾಳ ಸುಂದರವಾದ ದೇಶ. ಆದರೆ ಭಾಳ ಕಲ್ಚರ್ನಲ್ಲಿ ಏನು ಭಾಳ ವ್ಯತ್ಯಾಸ ಇಲ್ಲ. ಕೆಲವೊಂದು ಜಾಗಗಳನ್ನು ನೋಡಿದ್ವಿ. ಅಲ್ಲೇ ನನಗೆ ಇದು ಆ್ಯಂಡ್ ಬ್ರೇನ್ ಅನ್ನುವಂಥ ಒಂದು ಅವಾರ್ಡ್ ಕೂಡ ಸಿಕ್ತು ಅಲ್ಲಿ ಸಮ್ಮೇಳನದಲ್ಲಿ. ಹೀಗಾಗಿ ಅದು ಕೂಡ ಒಂದು ಮರೆಯಲಾರದ ಅನುಭವ ಅಂತ ನನಗನ್ನಿಸ್ತದೆ.
ಮೇಡಮ್, ಇನ್ನು ಸಣ್ಣ ಕತೆಗಳು, ಕವನಗಳು, ಲೇಖನಗಳ ಜೊತೆಗೆ ನಾಟಕಗಳನ್ನ ಕೂಡ ಬರಿತೀರಾ? ಯಾವ ನಾಟಕಗಳನ್ನ ಬರಿತೀರಾ?
ನಾಟಕಗಳನ್ನು ಬರೆಯಲಿಕ್ಕೆ ಶುರು ಮಾಡಿದ್ದು ಅಂತಂದರೆ ನಮ್ಮ ಭುವನೇಶ್ವರ ಉತ್ಸವದ ಸಲುವಾಗಿ ಬರೀಲಿಕ್ಕೆ ಶುರು ಮಾಡಿದ್ದದು. ನಮ್ಮಲ್ಲಿ ಸಾಕಷ್ಟು ನಾನು ಮಹಿಳಾ ಸಂಘಟನೆಗಳಲ್ಲಿ ಮೆಂಬರ್ ಆಗಿದ್ದೀನಿ. ಭುವನೇಶ್ವರಿ ಉತ್ಸವದಲ್ಲಿ ಅವರು ಪ್ರತಿ ವರ್ಷ ನಾಟಕಗಳ ಸ್ಪರ್ಧೆ ಇಟ್ಟಿರ್ತಾರೆ. ಸೊ ಹೀಗಾಗಿ ನಾನು ಬರಿತೀನಿ ಅಂದ ತಕ್ಷಣ ಇವರು ಮೇಡಮ್ ಬರ್ಕೊ ನಮಗೊಂದು ನಾಟಕ ಬರ್ದು ಕೊಡ್ರಿ, ನಮಗೊಂದು ನಾಟಕ ಬರ್ದು ಕೊಡ್ರಿ ಅಂಥೇಳಿ ಬರ್ತಾಯಿದ್ರು. ಹೀಗಾಗಿ ನಾಟಕಗಳನ್ನು ಬರೆದು ಕೊಡ್ತಾ ಇದ್ದೆ ಅವ್ರಿಗೆ. ಹೀಗಾಗಿ ನಾಟಕಗಳನ್ನು, ಕೆಲವು ನಾಟಕಗಳು ತುಂಬ ಸುಂದರವಾದ, ನಾನು ಒಂದು ಭ್ರೂಣ ಹತ್ಯೆ ಮೇಲೆ ಬರೆದಿದ್ದೆ, ಅದಕ್ಕೆ ಪ್ರೈಸ್ ಕೂಡ ಬಂದಿತ್ತು. ಆಮೇಲೆ ಎರಡು ಮೂರು ಬೇರೆ ಬೇರೆ ಕಡೆ ಅದು ಇದನ್ನೂ ಆಯಿತು, ಪ್ಲೇ ಮಾಡಿದರು. ಅದ್ರ ಜೊತೆಗೆ ಇನ್ನೂ ಹಾಸ್ಯ ನಾಟಕಗಳು ಒಂದೆರಡು ಬರೆದಿದ್ದೆ. ಆಮೇಲೆ ಎನ್ವೈರ್ಮೆಂಟಲ್ ಇದು ಪರಿಸರದ ಇದ್ರ ಬಗ್ಗೆ ಬರೆದಿದ್ದೆ. ಹೆಚ್ಚು ಕಡಿಮೆ ಮಹಿಳಾ ಪರ ಒಂದೊಂದು ಸರ್ತಿ ಏನಾಗ್ತದೆ, ನಾಟಕಗಳನ್ನು ಬರೆದಿದ್ದು ಅವ್ರ ಡಿಮಾಂಡ್ ಮೇಲೆ, ಅಂದರೆ ಅವ್ರಿಗೆ ಯಾವ ಸಬ್ಜೆಕ್ಟ್ ಕೊಟ್ಟಿರ್ತಾರಲ್ಲ, ನಾಟಕಗಳನ್ನು ಬರೆದಿದ್ದು ಅವರ ಒಂದು ಬೇಡಿಕೆಯ ಆಧಾರದ ಮೇಲೆ, ಅವರು ಯಾವ ಒಂದು ವಿಷಯದ ಮೇಲೆ ಕೇಳ್ತಾರೋ ಆ ರೀತಿ. ಆದರೂ ಸಹಿತ ಭ್ರೂಣ ಹತ್ಯೆ ನನಗೆ ಬಹಳ ಇಷ್ಟ ಆದಂಥ ಒಂದು ನಾಟಕ ಅಂದರೆ ಭ್ರೂಣ ಹತ್ಯೆ ಮೇಲೆ. ಅದರಲ್ಲಿ ಒಂದು ವಿಶೇಷವಾದ ಒಂದು ಸಂದೇಶ ಕೊಟ್ಟಿದ್ದೆ. ಅಂದರೆ ಭ್ರೂಣ ಹತ್ಯೆ ಇದೇ ಥರ ಮಾಡ್ತಾ ಮಾಡ್ತಾ ಹೋದರೆ ನಿಮಗೆ ಇದು ಮಹಿಳೆಯರ ಸಂಖ್ಯೆ, ಹೆಣ್ಣು ಮಕ್ಕಳ ಸಂಖ್ಯೆ ಕಡಿಮೆ ಆಗಿ ನಾಳೆ ಅಂದರೆ ಅದರಲ್ಲಿ ಒಂದು ಕೊನೆಯ ಸನ್ನಿವೇಶದಲ್ಲಿ ಏನಾಗ್ತದೆ, ಒಬ್ಬರು ತಮ್ಮ ಇಬ್ಬರು ಗಂಡು ಮಕ್ಕಳಿಗೆ ನಿಮ್ಮ ಮಗಳನ್ನು ನಮ್ಮ ಇಬ್ಬರು ಮಕ್ಕಳಿಗೆ ಕೊಡ್ರಿ, ಯಾಕಂದ್ರೆ ನಮ್ಗೆ ಹುಡುಗಿ ಸಿಗ್ತಾ ಇಲ್ಲ, ನಾವು ಭಾಳ ಚೆನ್ನಾಗಿ ಇಟ್ಕೊಡ್ತೀವಿ, ನಮ್ಮ ಹೇಗೋ ನಮ್ಮ ಸಂಸ್ಕೃತಿಯಲ್ಲಿ ಇದೆ, ದ್ರೌಪದಿ ಐದು ಜನನ ಮಾಡ್ಕೊಳ್ಳೋಕೆ ಸಾಧ್ಯ ಇದ್ದರೆ ನಮ್ಮಲ್ಲಿ ಇಬ್ಬರನ್ನ ಸೇರಿಸಿ ಒಂದೇ ಹುಡುಗಿನ ಮದುವೆ ಮಾಡೋಕೆ ರೆಡಿಯಾಗಿರ್ತಾರೆ ಅವರು. ಆವಾಗ ಹುಡುಗಿ ತಾಯಿಗೆ ಶಾಕ್ ಆಗಿ ಎದ್ದು ಬಿಡ್ತಾರೆ, ಅದು ಕನಸು ಅಂಥೇಳಿ ಕನಸು ಅಂಥೇಳಿ. ಆಮೇಲೆ ಕೊನೆಗೆ ರಿಯಲೈಸೇಷನ್ ಏನಾಗ್ತದೆ ಅಂದರೆ, ಈಗಿದು ಕನಸಿರ್ಬೋದು, ಆದರೆ ಮುಂದೆ ಒಂದು ಸಂದ ಇದೇ ರೀತಿ ಭ್ರೂಣ ಹತ್ಯೆ ಮುಂದುವರೆದ್ರೆ ಮುಂದೆ ಒಂದು ಪ್ರಸಂಗ ಬರ್ಬೋದು ಈ ಥರದ್ದು ಕೂಡ ಅನ್ನುವಂಥ ಒಂದು ಸಂದೇಶ. ಆಮೇಲೆ ಇನ್ನೊಂದರಲ್ಲಿ ಸಣ್ಣ ಮಗು, ಇದು ಹಾಸ್ಯದ ಪ್ರಸಂಗ ಆಯಿತು. ಇನ್ನೊಂದರಲ್ಲಿ ಅದನ್ನೇ ಭ್ರೂಣ ಹತ್ಯೆಯಿಂದ ಬೇರೆ ತಗೊಂಡು ಸಣ್ಣ ಮಗು, ಹೊಟ್ಟೆಯಲ್ಲಿದ್ದ ಮಗು ತಾಯಿ ಜೊತೆ ಮಾತಾಡುವಂಥ ಸನ್ನಿವೇಶ, ಅದು ಕೂಡ ಎಲ್ಲರಿಗೂ ಬಹಳ ಇಷ್ಟ ಆಗಿತ್ತು. ಅದು ತಾಯಿನ ಕನ್ವಿನ್ಸ್ ಮಾಡ್ತದೆ, ನನಗೆ ಯಾಕೆ ಇದು ಸಾಯಿಸ್ತಾ ಇದೀಯಾ, ನಿನ್ನ ನೋಡಬೇಕು ಅಂತ ಹೇಳಿ. ಸೊ ಭಾಳ ಭಾವನಾತ್ಮಕವಾದ ಭಾಳ ಸುಂದರವಾದ ಸನ್ನಿವೇಶ. ಅದನ್ನು ಅವರು ಡೈರೆಕ್ಟ್ ಕೂಡ ಭಾಳ ಚೆನ್ನಾಗಿ ಮಾಡಿದರು. ಅದೊಂದು ಭಾಳ ಚೆನ್ನಾಗಿ ಮೂಡಿಬಂದಿತ್ತು ನಾಟಕ.
ನಾನು ಶ್ರೀಮತಿ ರಾಣಿ ಸತೀಶ್. ಇತ್ತೀಚೆಗೆ ವೇಣುಧ್ವನಿಯ ಮೂಲಕ ಜನರ ಅನೇಕ ಆಸೆ, ಆಕಾಂಕ್ಷೆ, ದುಃಖ, ದುಮ್ಮಾನಗಳಿಗೆ, ಅದರಲ್ಲೂ ಪ್ರತ್ಯೇಕವಾಗಿ ಬೆಳಗಾವಿ ನಗರಕ್ಕೆ ಸೀಮಿತವಾಗಿ ಕಾರ್ಯಕ್ರಮಗಳನ್ನು ನೀವು ಮಹಿಳೆಯರಿಗಾಗಿ, ಮಕ್ಕಳಿಗಾಗಿ ಮತ್ತು ಸಾಮಾಜಿಕ ಸಮಸ್ಯೆಗಳಿಗಾಗಿ, ಸಾರ್ವಜನಿಕರ ಸಮಸ್ಯೆಗಳಿಗಾಗಿ ಕೆ ಎಲ್ ಇ ಸಂಸ್ಥೆಯಿಂದ ಹಮ್ಮಿಕೊಂಡಿರ್ತಕ್ಕಂಥ ಹಿನ್ನೆಲೆಯಲ್ಲಿ ನಾನು ಕೆ ಎಲ್ ಇ ಸಂಸ್ಥೆಯ ಈ ಎಫ್ ಎಂ ರೇಡಿಯೋ ಕಾರ್ಯಕ್ರಮವನ್ನು ಹೃತ್ಪೂರ್ವಕವಾಗಿ ಸ್ವಾಗತಿಸುತ್ತೇನೆ.
समझे आपकी हर हेल्थ प्रॉब्लम्स की बात, वर्ल्ड क्लास ट्रीटमेंट हर दिन और रात। केएलई का हाथ आपके साथ, आपके साथ।
K L E Society's Doctor Prabhakar Kore Super Speciality Hospital. Cure for all health related problems. Experienced doctors and ultra modern facilities के साथ K L E Society's Doctor Prabhakar Kore Super Speciality Hospital and Medical Research Center, Nehru Nagar, Belagavi. Call zero eight three one two four seven three seven seven seven.
ಕೆಯಲ್ಲಿ ಕನಸು ನನಸದ ವೇಣು ಧ್ವನಿ, ವೇಣು ಧ್ವನಿ.
ಮೇಡಮ್, ಈಗ ನಮ್ಮ ಜವಾಬ್ದಾರಿಗಳನ್ನು ಹೆಚ್ಚಿಸಬೇಕು ಅಂದರೆ ಈ ಪ್ರಶಸ್ತಿ ಪುರಸ್ಕಾರಗಳು ಕೂಡ ಅಷ್ಟೇ ಮುಖ್ಯವಾಗುತ್ತೆ. ತಮಗೆ ಸಂದ ಪ್ರಶಸ್ತಿ ಪುರಸ್ಕಾರಗಳ ಬಗ್ಗೆ ಮಾತಾಡೋದಾದರೆ?
ನನಗೆ ಪ್ರಶಸ್ತಿಗಳ ಬಗ್ಗೆ ಅಷ್ಟು ಆಸಕ್ತಿ ಇಲ್ಲ. ಯಾಕಂದರೆ ನನಗೆ ನಾನು ಮೊದಲೇ ಹೇಳಿದೆ, ನಾನು ಏನಾದರೂ ಬಹಳ ಇನ್ನೂ ಯಾರೂ ಮಾಡಲಾರ್ದಂಥ ಸಾಧನೆ ಏನಾದರೂ ಮಾಡಿದ್ದೀನಿ ಅಂತ ನನಗೆ ಯಾವತ್ತೂ ಅನಿಸಿಲ್ಲ. ನಾನು ಮೊದಲೇ ಹೇಳಿದಾಗೆ this is a way of my life. ನನಗೆ ಯಾವಾಗಲೂ ಏನಾದರೂ ಮಾಡ್ತಾ ಇರಬೇಕು ಮಾಡ್ತಾ ಇರಬೇಕು ಅಂತ ಅನ್ನಿಸ್ತಾ ಇರ್ತದೆ. ಹೀಗಾಗಿ ಏನೋ ಒಂದು ಮಾಡ್ತಾ ಇರ್ತೀನಿ, ಅದು ಏನೋ ಸಾಧನೆ ಆಗಿರ್ತದೆ ಅಲ್ಲಿ. ಆದರೂ ಕೂಡ ಒಂದು ಒಂದೆರಡು ಈ ರೀತಿ ಕೆಲವು ಸರ್ತಿ ಜನರು ಅದನ್ನ ರಿಕಗ್ನೈಸ್ ಮಾಡಿ ಒಂದು ಅಂಬೇಡ್ಕರ್ ಸಮಾಜ ಸೇವಾ ಪ್ರಶಸ್ತಿ ಅಂತ ನೀಡಿದರು ಹುಬ್ಳಿನಲ್ಲಿ ಒಂದು ಸರ್ತಿ. ಅದು ಶಿಕ್ಷಣ ಕ್ಷೇತ್ರದಲ್ಲಿ ಮಾಡಿದಂಥ ಒಂದು ಕೆಲವೊಂದು ಸಾಧನೆಗಳನ್ನು ನೋಡಿ. ಅದರ ನಂತರ ಡಾಕ್ಟರ್ ಸಹಜಾ ನಗ್ಲೋತಿ ಮಠ್ ಉತ್ತಮ ಶಿಕ್ಷಕ ಅಂತ ಅವರು ಪ್ರತಿ ವರ್ಷ ಸ್ಟೇಟ್ ಲೆವೆಲ್ ಒಂದು ಮತ್ತು ಡಿಸ್ಟ್ರಿಕ್ಟ್ ಲೆವೆಲ್ ಪ್ರಶಸ್ತಿಗಳನ್ನು ಕೊಡ್ತಾ ಇರ್ತಾರೆ. ಸೊ ಅದರಲ್ಲಿ ಕೂಡ ಈ ಒಂದು ಪ್ರಶಸ್ತಿ ನಂಗೆ ಸಿಕ್ಕಿತ್ತು. ಯಾಕಂದರೆ ವಿಜ್ಞಾನ ಕೇಂದ್ರದಲ್ಲಿ ನಾನು ಯಾವಾಗಲೂ ನಾನು ಹೇಳಿದ್ನಲ್ಲ, ಎಲ್ಲ ಚಟುವಟಿಕೆಗಳಲ್ಲಿ ನಾನು ಭಾಗವಹಿಸ್ತಾ ಇದ್ದೆ, ಸಾಕಷ್ಟು ಕಾರ್ಯಕ್ರಮಗಳನ್ನು ನೀಡ್ತಾ ಇದ್ದೆ, ವಿದ್ಯಾರ್ಥಿಗಳನ್ನು ಕರ್ಕೊಂಡೋಗಿ ಅವ್ರಿಗೆ ಕೂಡ ಅಲ್ಲಿ ಸಾಕಷ್ಟು ಅನುಭವಗಳನ್ನು ಕೊಡಿಸ್ತಾ ಇದ್ದೆ. ಸೊ ಹೀಗಾಗಿ ಅವರು ನನಗೆ ಬಹಳ ಸರ್ತಿ ರಿಸೋರ್ಸ್ ಪರ್ಸನ್ ಅಂಥೇಳಿ ತಮ್ಮ ವರ್ಕ್ಶಾಪ್ಗಳಲ್ಲಿ ಮತ್ತು ಈ ಹೈಸ್ಕೂಲ್ ಟೀಚರ್ಸ್ಗೆ ಏನಾದರೂ ಅವರು ಓರಿಯೆಂಟೇಷನ್ ಪ್ರೋಗ್ರಾಮ್ ಮಾಡಿದಾಗ ನನ್ನ ರಿಸೋರ್ಸ್ ಪರ್ಸನ್ ಅಂತ ಕರೀತಾ ಇದ್ದರು. ಸೊ ಅದೆಲ್ಲ ಒಂದು ಕನ್ಸಿಡರ್ ಮಾಡಿ ಅವರು ಕೂಡ ಇದನ್ನು ಕೊಟ್ಟಿದ್ದಾರೆ. ಆಮೇಲೆ ರೀಸೆಂಟ್ಲಿ ಈಗ ಎರಡು ವರ್ಷದ ಹಿಂದೆ ನನ್ನ ಕಥಾ ಸಂಕಲನಕ್ಕೆ ಜಿಲ್ಲಾ ಲೇಖಕಿಯರ ಸಂಘದಿಂದ ಒಂದು ಪ್ರ ಪ್ರಶಸ್ತಿ ಸಿಕ್ಕಿತ್ತು. ಇದು ಬಿಟ್ಟರೆ ಪ್ರಶಸ್ತಿ ಅಂತ ಮತ್ತೇನೂ ಇಲ್ಲ. ಟಿ ವಿ ಕೆಲವು ರಿಕಗ್ನೈಸೇಷನ್ ಅಂತಂದಾಗ ಈ ಚಂದನ ಟಿ ವಿನವರು ಒಂದು ಸತಿ ಓ ಸಖಿ ಕಾರ್ಯಕ್ರಮಕ್ಕೆ ನನ್ನ ಕರೆದಿದ್ದರು. ಅದು ಫೋನ್ ಇನ್ ಕಾರ್ಯಕ್ರಮ, ಮಹಿಳೆಯರ ಬಗ್ಗೆ, ಮಹಿಳಾ ಶಿಕ್ಷಣದ ಬಗ್ಗೆ ಒಂದು ಕಾರ್ಯಕ್ರಮ ಮಾಡಿದ್ರು ಅವರು. ಅದರ ಅಲ್ಲಿ ಭಾಗವಹಿಸಿದ್ದೆ. ಅದರ ಜೊತೆ ಸುವರ್ಣ ಚಾನೆಲ್ನವರು ಕೂಡ ಪ್ಯಾನಲ್ ಡಿಸ್ಕಷನ್ಗೆ ಒಂದು ಯಾವುದೋ ಟಾಪಿಕ್ ಹಾಕಿದರು, ತಾಯಿ ಮಗಳ ರಿಲೇಷನ್ ಬಗ್ಗೆ ಅಥವಾ ತಾಯಿ ಮಕ್ಕಳಿಗೆ ಏನಾದರೂ ಕೊಡಬೇಕು, ಯಾವ ರೀತಿ ಉಪದೇಶ ಕೊಡಬೇಕು, ಅದ್ರ ಮೇಲೆ ಏನೋ ಇತ್ತದು. ಅದ್ರ ಜೊತೆ ಇನ್ನೊಂದು ಸರ್ತಿ ವೃದ್ಧಾಶ್ರಮಗಳ ಬಗ್ಗೆ ಒಂದು ಟಾಪಿಕ್ ಕೊಟ್ಟಿದ್ದರು, ವೃದ್ಧಾಶ್ರಮಗಳು ಇರಬೇಕೋ ಇರಬಾರ್ದು ಅನ್ನುವಂಥ ಒಂದು ವಿಷಯದ ಮೇಲೆ. ಅದು ಸುವರ್ಣ ಟಿ ವಿ ಅವ್ರದ್ದು. ಅದರ ನಂತರ ಬಸವ ಟಿ ವಿ ಅವರು ಕೂಡ ಒಂದೆರಡು ಕಾರ್ಯಕ್ರಮ ಕೊಟ್ಟಿದ್ದರು. ಅಲ್ಲಿ ವಚನ ವಿಶ್ಲೇಷಣೆ, ವಚನಗಳಲ್ಲಿ ವಿಜ್ಞಾನ ಅನ್ನುವಂಥ ಒಂದು ಟಾಪಿಕ್ ಮೇಲೆ. ಸೊ ಅಲ್ಲಿ ಕೂಡ ಒಂದೆರಡು ಕಾರ್ಯಕ್ರಮ ಮಾಡಿದ್ದೆ. ಅದು ಬಿಟ್ಟರೆ ಮತ್ತೆ
ಮೇಡಮ್, ಇನ್ನೊಂದು ಈಗ ಸ್ತ್ರೀಯರ ಬುದ್ಧಿವಂತಿಕೆ ಮತ್ತು ವ್ಯಕ್ತಿತ್ವ ಎರಡನ್ನೂ ಪ್ರತಿಬಿಂಬಿಸುವುದಕ್ಕಾಗಿಯೇ ಒಂದು ಪ್ರಶಸ್ತಿಯನ್ನ ನೀಡ್ತಾರೆ, ಬ್ಯೂಟಿ ವಿತ್ ಬ್ರೇನ್. ಈ ಪ್ರಶಸ್ತಿಗೂ ಕೂಡ ತಾವು ಭಾಜನರಾಗಿದ್ದೀರಾ, ಅದರ ಬಗ್ಗೆ.
ಅದೇ ನಾನು ನಮ್ಮ ಎ ಐ ಪಿ ಸಿನಲ್ಲಿಯೇ ಶ್ರೀಲಂಕಾ ಅಧಿವೇಶನಕ್ಕೆ ಹೋದಾಗ ಅಥವಾ ಅಲ್ಲಿ ಸಮ್ಮೇಳನದಲ್ಲಿ ನನಗೆ ಈ ಒಂದು ಪ್ರಶಸ್ತಿನ ಕೊಟ್ಟಿದ್ದರು. ನೀವು ಯಾಕೆ ಈ ಪ್ರಶ್ನೆ ಕೇಳಿದ್ರಿ ಅಂತ ಗೊತ್ತಾಯಿತು. ಇಷ್ಟು ಸಾಧಾರಣವಾಗಿ ಕಾಣುವ ಇವಳಿಗೆ ಬ್ಯೂಟಿ ಆ್ಯಂಡ್ ಬ್ರೇನ್ ಅನ್ನುವಂಥ ಪ್ರಶಸ್ತಿ ಹೇಗೆ ಸಿಕ್ತು ಅನ್ನುವಂಥ ಪ್ರಶ್ನೆ. ಈ ಇಲ್ಲಿ ಎ ಐ ಪಿ ಸಿ ಅವ್ರದ್ದು ಒಂದು ವಿಶಿಷ್ಟತೆ ಏನಂದರೆ, ಅಲ್ಲಿ ದೈಹಿಕ ಸೌಂದರ್ಯದ ಆಧಾರದ ಮೇಲೆ ಈ ಪ್ರಶಸ್ತಿನ ಕೊಡೋದಿಲ್ಲ. ಅಲ್ಲಿ ಒಂದು ವ್ಯಕ್ತಿತ್ವದ ಸೌಂದರ್ಯ, ಆಮೇಲೆ ನಮ್ಮ ವರ್ತನೆ, ಅದರ ಆಧಾರದ ಮೇಲೆ ಈ ರೀತಿಯ ಪ್ರಶಸ್ತಿಗಳನ್ನು ಕೊಡ್ತಾ ಇರ್ತಾರೆ. ಅಲ್ಲಿ ಸಾಕಷ್ಟು ಇದರ ಜೊತೆಗೆ ಇನ್ನೂ ಪ್ರಶಸ್ತಿಗಳನ್ನು ಕೊಡ್ತಾರೆ ಅವರು. Miss A I P C, ಆಮೇಲೆ ಮಿಸ್ ಶ್ರೀಲಂಕಾ ಅಂದರೆ ಆ ಒಂದು ಜಾಗದ ಆಧಾರದ ಮೇಲೆ, ಆಮೇಲೆ ಒಂದು ಮಿಸ್ ಹೆಟ್ರಿಕ್ ಅಂದರೆ ಯಾರು ಕಂಟಿನ್ಯೂಸ್ ಆಗಿ ಯಾರು ಅಟೆಂಡ್ ಮಾಡಿರ್ತಾರೆ ಇಂಟರ್ನ್ಯಾಷನಲ್ ಈ ಸಮ್ಮೇಳನಗಳನ್ನು ಅವರಿಗೆ. ಅದ್ರ ಜೊತೆ ಇನ್ನೊಂದು ಮಿಸ್ ಪಾಪ್ಯುಲರ್ ಅಂತ ಕೊಡ್ತಾರೆ, ಅಂದರೆ ಯಾರು ಅದನ್ನು ಅವರು ವೋಟಿಂಗ್ ಮಾಡಿ ಕೊಡ್ತಾರೆ, ಅದನ್ನು ಎಲ್ಲ ಸಭಿಕರಿಂದ ವೋಟಿಂಗ್ ಮಾಡಿ ಆ ರೀತಿ. ಸೊ ಪ್ರತಿಯೊಂದು ಕಾರ್ಯಕ್ರಮಗಳಲ್ಲಿ ಈ ಈ ರೀತಿಯ ಒಂದು ಸೊ ಅಲ್ಲಿ ನನಗೆ ಇದನ್ನು ಕೊಟ್ಟಿದ್ದು. ಯಾಕಂದರೆ ಅಲ್ಲಿ ಸಾಕಷ್ಟು ಕಾರ್ಯಕ್ರಮಗಳಲ್ಲಿ ಭಾಗವಹಿಸ್ತಾ ಇದ್ದೆ. ಆಮೇಲೆ ಅವರು ಅದನ್ನು ಇವರ ಅವಲೋಕನೆ ಬಹಳ ಸೂಕ್ಷ್ಮ ಇದೆ ಲಾರಿಯಸ್ ಅದವ್ರದ್ದು. ಅವರು ನೋಡ್ತಾ ಇರ್ತಾರೆ ನಾವು ಹೇಗೆ ಬೇರೆಯವ್ರ ಜೊತೆ ನಾವು ಯಾವ ರೀತಿ ಕಮ್ಯುನಿಕೇಟ್ ಮಾಡ್ತೀವಿ, ಬೇರೆಯವ್ರ ಜೊತೆ ನಮ್ಮ ವರ್ತನೆ ಹೇಗಿರ್ತದೆ, ನಾವು ಯಾವ ರೀತಿಯ ಕಾರ್ಯಕ್ರಮಗಳಲ್ಲಿ ಭಾಗವಹಿಸ್ತೀವಿ, ನಮ್ಮ ಪೇಪರ್ ಪ್ರೆಸೆಂಟೇಷನ್ ಯಾವ ರೀತಿ ಇರ್ತದೆ, ಕವನ ಯಾವ ರೀತಿಯ ಕವನಗಳನ್ನು ಓದ್ತಿರ್ತೀವಿ, ಎಷ್ಟು ಆ್ಯಕ್ಟಿವ್ ಆಗಿ ನಾವು ಭಾಗವಹಿಸ್ತೀವಿ ಅನ್ನೋದೆಲ್ಲ ನೋಡಿ ಅದರ ಆಧಾರದ ಮೇಲೆ ಕೊಟ್ಟಿರ್ತಾರೆ. ಸೊ ಹೀಗಾಗಿ ಆ ಒಂದು ಪ್ರಶಸ್ತಿ ನಂಗೆ ಸಿಕ್ಕಿದ್ದು. ಹಾಂ, ಅಂದರೆ ಬುದ್ಧಿವಂತಿಕೆ ಅಂದರೆ ನಾವು ನಮ್ಮ ಒಂದು ಏನೇನು ಪ್ರೆಸೆಂಟ್ ಮಾಡ್ತೀವಲ್ಲ ಅದರಲ್ಲಿ ಇಂಟಲೆಕ್ಚುಲಿಟಿ ಎಷ್ಟಿರ್ತದೆ, ಎಲ್ಲರೂ ಬರೀತಾರೆ, ಆದರೆ ಅದರ ಕ್ವಾಲಿಟಿ ಒಂದು ಹೇಗಿರ್ತದೆ ಅದನ್ನು ನೋಡಿರ್ತಾರೆ. ಅದರ ಜೊತೆಗೆ ಮತ್ತೆ ನಾವು ಬೇರೆಯವ್ರ ಜೊತೆ ಯಾವ ರೀತಿ ವ್ಯವಹಾರ ಮಾಡ್ತೀವಿ ಅದು ಕೂಡ ಬ್ಯೂಟಿ ಆಫ್ the personality ಅಂತ ಹೇಳ್ತಾರೆ ಅವರು. ಈಗ ನನಗೆ ಸಿಕ್ಕಿದ್ದು ಅದರ ಜೊತೆ ನಾನು ನೋಡಿದ್ದೀನಿ ಎಪ್ಪತ್ತು ಎಂಬತ್ತು ವರ್ಷದ ಹಿರಿಯರಿಗೂ ಕೂಡ ಆ ರೀತಿಯ ಒಂದು ಕೊಟ್ಟಿದ್ದಾರೆ ಅವಾರ್ಡ್. ಮತ್ತು ಅವರು ಯಾವಾಗಲೂ ಹೇಳ್ತಾ ಇರ್ತಾರೆ, it's not a physical beauty, it's your beauty of your personality ಅಂತ ಹೇಳ್ಬಿಟ್ಟು.
ಮೇಡಮ್, ಇನ್ನು ತಮ್ಮ ಮುಂದಿನ ಯೋಜನೆಗಳೇನು ಅಂತ?
ಸದ್ಯಕ್ಕೆ ಮುಂದಿನ ಯೋಜನೆಗಳಂತೂ ಏನೂ ಇಲ್ಲ. ಸಾಧ್ಯವಾದರೆ ಬರವಣಿಗೆಯನ್ನು ಮುಂದುವರಿಸಬೇಕು ಅಂತ ಇದೆ. ಒಂದು ಇನ್ನೂ ಒಂದು ಕವನ ಸಂಕಲನ, ಕವನಗಳು ಇವೆ, ಏ ಆದರೆ ಪ್ರಕಟಣೆ ಹಾದಿಯಲ್ಲಿ ಇದೆ ಅಂತ ಹೇಳ್ಬೋದು. ಅದ್ರ ಜೊತೆಗೆ ಮತ್ತೇನು ಮಾಡ್ತೀನಿ ಅಂತ ಗೊತ್ತಿಲ್ಲ. ಯಾಕಂದರೆ ನಾನು ಇರೋದು ಈಗ ಜೀವನದ ಕೊನೆಯ ಹಂತದಲ್ಲಿ, ಸಮಯ ಎಷ್ಟಿದೆ ಗೊತ್ತಿಲ್ಲ. ಯಾಕಂದರೆ ಜೀವನ ಬಹಳ ಕ್ಷಣಿಕ. ಹೀಗಾಗಿ ನಾನು ಮುಂದೆ ಜೀವನದ ಬಗ್ಗೆ ಏನೋ ಪ್ಲಾನ್ಸ್, ಯೋಜನೆಗಳನ್ನು ಹಾಕ್ಕೊಂಡಿಲ್ಲ. ಆದರೂ ಕೂಡ ನನ್ನ ಒಂದು ಪ್ರವೃತ್ತಿ ನಿಮಗೆ ಗೊತ್ತು, ಹೇಳಿದೆ ನಾನು, ಏನಾದರೂ ಮಾಡ್ತಾ ಇರಬೇಕು, ಖಾಲಿ ಕೂಡ್ಲಿಕ್ಕೆ ಆಗೋದಿಲ್ಲ. ಸೊ ಹೆಚ್ಚು ಕಡಿಮೆ ಬರವಣಿಗೆಯನ್ನು ಮುಂದುವರಿಸ್ತಾ ಇದ್ದೀನಿ. ಸಾಕಷ್ಟು ನನಗೆ ಸಾಹಿತ್ಯಕ್ಕಿಂತ ಹೆಚ್ಚಾಗಿ ಈಗ ಅನ್ನಿಸ್ತಾ ಇದೆ ಈ ಆರ್ಗನೈಸೇಷನ್, ಸಂಘಟನೆಯಲ್ಲಿ ಹೆಚ್ಚು ಆಸಕ್ತಿ ಇರೋದ್ರಿಂದ ಈ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡೋದು, ಈ ಸಂಘಗಳನ್ನು ಆಯೋಜಿಸೋದು, ಇದರಲ್ಲೇ ಹೆಚ್ಚು ಆಸಕ್ತಿ ಇದ್ದ ಹಾಗೆ ಅನ್ನಿಸ್ತಾ ಇದೆ ನನಗೆ. ಹೀಗಾಗಿ ಬರವಣಿಗೆ ಸ್ವಲ್ಪ ಇತ್ತೀಚೆಗೆ ಕಡಿಮೆ ಆಗಿದೆ, ಆದರೂ ಕೂಡ ಸ್ವಲ್ಪ ಸುಧಾರಿಸ್ಕೊಳ್ಬೇಕು. ಸುಧಾರಿಸ್ಕೊಂಡು ಬರವಣಿಗೆ ಕೂಡ ಆಮೇಲೆ ಕತೆ ಇವರೆಲ್ಲ ಹೇಳ್ತಾ ಇರ್ತಾರೆ ನನಗೆ, ಸ್ನೇಹಿತರೆಲ್ಲ, ಕತೆ ಕವನ ಎಲ್ಲರೂ ಬರೀತಾರೆ, ನೀನು ಏನಾದರೂ ಸೀರಿಯಸ್ ಆಗಿ ಶಿಕ್ಷಣದ ಬಗ್ಗೆ ಆಗಲಿ, ಮಹಿಳೆಯರ ಬಗ್ಗೆ. ಯಾಕಂದರೆ ನಾನು ಬರೆದಿದ್ದು ಕೂಡ ಒಂದೇ ರೀತಿಯ ಲೇಖನಗಳನ್ನು ಬರೆದಿಲ್ಲ ನಾನು, ಎಲ್ಲ ರೀತಿಯ ಲೇಖನಗಳನ್ನು ಬರೆದಿದ್ದೀನಿ. ಮಹಿಳಾಪರ ಲೇಖನಗಳು ಜಾಸ್ತಿ ಇದೆ ನನ್ನಲ್ಲಿ. ಏನು ಮಹಿಳೆಯರಲ್ಲಿ ವೈಜ್ಞಾನಿಕ ಮನೋಭಾವ, ಮಹಿಳೆಯರ ಉದ್ಯೋಗಸ್ಥ ಮಹಿಳೆಯರ ಸಮಸ್ಯೆಗಳು, ಆ ರೀತಿಯ ಲೇಖನಗಳು ಜನರಿಗೆ ಬಹಳ ಹಿಡಿಸಿವೆ. ಹೀಗಾಗಿ ಅವರು ಹೇಳ್ತಾ ಇರ್ತಾರೆ, ನೀನು ಏನಾದರೂ ಸೀರಿಯಸ್ ಆಗಿ ಬರೀ, ಏನಾದರೂ ಬೇರೆ ರೀತಿಯ ಲೇಖನ ಬರೀ ಅಂತ ಹೇಳಿ. ನೋಡಬೇಕು ಈಗ ಆ ರೀತಿ ಏನಾದರೂ ಬರೀಲಿಕ್ಕೆ ಸಾಧ್ಯ ಆದರೆ ಸ್ವಲ್ಪ, ಅಂದರೆ ನಾವು ಹೋಗೋದಕ್ಕಿಂತ ಮುಂಚೆ ಏನಾದರೂ ಬಿಟ್ಟು ಹೋಗೋಣ, ಇಲ್ಲಿ ನಮ್ಮ ಆಲೋಚನೆಗಳನ್ನು ಮುಂದಿನ ಜನಾಂಗಕ್ಕೆ ಕೊಟ್ಟು ಹೋಗೋಣ ಅನ್ನುವ ಒಂದು ಆಶಯ.
ಮೇಡಮ್, ಇನ್ನು ವಿದ್ಯಾರ್ಥಿಗಳಿಗೆ ಹಾಗೇನೆ ಯುವ ಬರಹಗಾರರಿಗೆ ಏನಾದರೂ ಕಿವಿ ಮಾತು ಅನ್ನೋದಾದ್ರೆ ನಮ್ಮ ಕೆಎಲ್ಇ ವೇಣುಧ್ವನಿಯ ಮೂಲಕ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ?
ನಾನು ಯುವ ಪೀಳಿಗೆಗೆ ಹೇಳುವುದಂತಂದರೆ, ಈಗ ಸದ್ಯ ದೇಶದ ಪೂರ್ಣ ಸಮಾಜದ ಜವಾಬ್ದಾರಿ ಅವ್ರ ಮೇಲೇ ಇದೆ. ಮೊದಲಿನ ಹಾಗೆ ನಮ್ಮ ಒಂದು ಜಾಗಗಳಿಗೆ ಅಥವಾ ನಮ್ಮ ಊರುಗಳಿಗೆ, ನಮ್ಮ ರಾಜ್ಯಗಳಿಗೆ ಮಾತ್ರ ಸೀಮಿತ ಆಗಿಲ್ಲ. ಈಗ ಎವ್ರಿಥಿಂಗ್ is universal, ಜಗತ್ತಿನ ಬಗ್ಗೆ ಮಾತಾಡಬೇಕಾಗಿದೆ. ಯಾಕಂದರೆ ನಮ್ಮಲ್ಲಿ ಏನಾಗ್ತದೆ ಅದು ಬೇರೆಯವ್ರಿಗೂ ಪರಿಣಾಮ ಬೀರ್ತಾ ಇದೆ. ಸೊ ಹೀಗಾಗಿ ನಾವು ಏನು ಮಾಡಿದರೂ ಕೂಡ ಆ ಒಂದು ಕಲ್ಪನೆಯನ್ನು ಗಮನದಲ್ಲಿ ಇಟ್ಕೊಂಡೇ ಮಾಡಬೇಕು. ಹೀಗಾಗಿ ಎಲ್ಲ ಯಾವ ರೀತಿಯ ಈ ಭಿನ್ನತೆಗಳೇನಿವೆ ಅಲ್ಲ, ಅವನ್ನೆಲ್ಲ ತೆಗೆದು ಹಾಕಬೇಕು ಅಂತ ಅನ್ನಿಸ್ತದೆ. ಈ ಜಾತಿ ಇರಲಿ ಅಥವಾ ಸ್ಥಾನಗಳು ಇರಲಿ ಅಥವಾ ರಾಜ್ಯಗಳು, ಭಾಷೆಗಳು, ಇವೆಲ್ಲ ಬೇರೆ ಬೇರೆ ಏನು ಗೋಡೆಗಳನ್ನು ನಾವು ನಮ್ಮ ಸುತ್ತ ಕಟ್ಕೊಂಡಿದ್ದೀವಿ, ಆ ಗೋಡೆಗಳನ್ನು ಕಿತ್ತಾಕಿ ಒಂದು ವಿಶಾಲವಾದ ಒಂದು ಮನೋಭಾವವನ್ನು ಯುವ ಜನತೆ ಬೆಳೆಸ್ಕೊಳ್ಬೇಕು ಅಂತ ನನಗನ್ನಿಸ್ತಾ ಇದೆ. ಆಮೇಲೆ ಈಗ ನಮ್ಮ ರಾಷ್ಟ್ರ ಕೂಡ ರಾಷ್ಟ್ರ ಕೂಡ ಬಹಳ ಮುಂದುವರಿತಾ ಇದೆ. ಈಗ ಮೊದಲಿನ ಹಾಗೆ ಇಲ್ಲ, ಒಂದು ಜಗತ್ತಿನ ಒಂದು ಮೂರನೆಯ ಶಕ್ತಿಯಾಗಿ ಬೆಳೀತಾ ಇದೆ. ಸೊ ಹೀಗಾಗಿ ನಮ್ಮ ಯುವ ಜನರು ತಮ್ಮ ಶಕ್ತಿಯನ್ನು, ತಮ್ಮ ಪ್ರತಿಭೆಯನ್ನು ನಮ್ಮ ದೇಶದ ಒಂದು ಅಭಿವೃದ್ಧಿಗೆ ಬಳಸ್ಕೊಂಡ್ರೆ ತುಂಬ ಅದರಿಂದ ಉಪಯೋಗ ಆಗ್ತದೆ ಅಂತ ನನ್ನ ಅನಿಸಿಕೆ. ಅದ್ರ ಮೇಲೆ ಒಂದು ಕವನವನ್ನು ಬರೆದಿದ್ದೀನಿ. ಆ ಕವನವನ್ನು ಇಲ್ಲಿ ನಿಮ್ಮ ಅಪ್ಪಣೆ ಇದ್ದರೆ
ಖಂಡಿತ ಮೇಡಮ್, ಖಂಡಿತ.
ಕವನವನ್ನು ಪ್ರಸ್ತುತಪಡಿಸ್ತೇನೆ ಇಲ್ಲಿ. ಇಲ್ಲಿ ಭಾವೈಕ್ಯತೆಯ ಮೌಲ್ಯ ಅಂತ ಹೇಳ್ಬಿಟ್ಟು, ಹಲವು ವೈವಿಧ್ಯಗಳ ನಾಡು, ವಿವಿಧ ಸಂಸ್ಕೃತಿಗಳ ಬೀಡು, ವೇಷ ಭಾಷೆಗಳ ಸಂಕೀರ್ಣತೆ ಜಾಲದಂತೆ ಪಸರಿಸಿರುವ ಗೂಡು, ಒಂದು ದೇಶದ ಪ್ರಜೆಗಳು ಒಂದೇ ತಾಯಿಯ ಮಕ್ಕಳು, ಹರಿದು ಹಂಚಿ ಹೋಗಿಹರು ಹಲವು ಗಡಿಗಳ ಕಟ್ಟಿಹರು, ಜಾತಿ ಮತಗಳ ಗೋಡೆಗಳು, ರಾಜ್ಯ ರಾಜಕೀಯದ ಗಡಿಗಳು, ಭಾಷೆ ಪಂಗಡಗಳ ಭಿನ್ನತೆಗಳು, ಒಡೆದ ಮಸಿ ಹಿಡಿದ ಮನಗಳು, ಕೆಡವಬೇಕಿದೆ ಗೋಡೆಗಳ, ಅಳಿಸಬೇಕಿದೆ ಗಡಿಗಳ, ಕಿತ್ತು ಹಾಕಬೇಕಿದೆ ಬೇಲಿಗಳ, ಓಲೈಸಬೇಕಿದೆ ಮನಗಳ, ಒಂದುಗೂಡಿಸಬೇಕಿದೆ ಮಕ್ಕಳ, ಐಕ್ಯತೆಯ ಅನನ್ಯತೆಯ ಕಾಯಬೇಕಿದೆ, ಒಗ್ಗಟ್ಟಿನ ಮಹತ್ವ ಸಾರಬೇಕಿದೆ, ಭಾವೈಕ್ಯತೆಯ ಮೌಲ್ಯ ಅರಿಯಬೇಕಿದೆ. ಇದು ನನಗನ್ಸಿದ್ದು ಭಾವೈಕ್ಯತೆಯ ಒಂದು ಅವಶ್ಯಕತೆ ಬಹಳ ಇದೆ ಅಂತ ಹೇಳ್ಬಿಟ್ಟು. ಸೊ ಹೀಗಾಗಿ ಯಾವಾಗಲೂ ಒಂದು ಬರೆದಂಥ ಒಂದು ಕವನ.
ಮೇಡಮ್, ಕಾರ್ಯಕ್ರಮಕ್ಕೆ ಬಂದು ತಮ್ಮ ಅತ್ಯಮೂಲ್ಯ ಸಮಯವನ್ನು ನಮಗೆ ನೀಡಿದ್ದೀರಾ. ತಮ್ಮಿಂದ ಇನ್ನೂ ಹೆಚ್ಚು ಹೆಚ್ಚು ಕೃತಿಗಳು ಈ ಒಂದು ಕನ್ನಡ ಸಾಹಿತ್ಯಕ್ಕೆ ಬರಲಿ ಅನ್ನೋದು ನಮ್ಮ ಕೆಎಲ್ಇ ವೇಣುಧ್ವನಿಯ ಹಾರೈಕೆ ಮೇಡಮ್. ಧನ್ಯವಾದಗಳು.
ಅವಕಾಶವನ್ನು ನೀಡಿ ನನ್ನನ್ನು ಇಲ್ಲಿ ಆಮಂತ್ರಿಸಿದ್ದಕ್ಕೆ ಧನ್ಯವಾದಗಳನ್ನು ಹೇಳ್ತೇನೆ.
ಸ್ನೇಹಿತರೆ, ಇದುವರೆಗೂ ಕೇಳಿದಿರಿ ಸಂಸ್ಕೃತಿ ಸಂಭ್ರಮ ಕಾರ್ಯಕ್ರಮ. ಕಾರ್ಯಕ್ರಮದಲ್ಲಿ ನಮ್ಮೊಂದಿಗಿದ್ದಂತಹ ಅತಿಥಿಗಳು ಪ್ರೊಫೆಸರ್ ರಾಜನಂದಾ ಗಾರ್ಗಿಯವರು. ಕಾರ್ಯಕ್ರಮದ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯ ಏನೇ ಇದ್ದರೂ nine zero one nine nine zero four nine zero ಫೋರ್ಗೆ ಕರೆ ಮಾಡಿ. ಮತ್ತೊಬ್ಬ ಅತಿಥಿಯೊಂದಿಗೆ ಮತ್ತೆ ಭೇಟಿ. ಹೀಗೆ ಕೇಳ್ತಾ ಇರಿ ಪ್ರೀತಿಯಿಂದ. ಇದು KLE Venudhwani ninety point four F M. ನಮಸ್ಕಾರ.
ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಸಂಗೀತ ಕಟ್ಟಿ ಕುಲಕರ್ಣಿ. ವೇಣುಧ್ವನಿ ಕಾರ್ಯಕ್ರಮಕ್ಕೆ ಸ್ವಾಗತ ಅಂತ ಅನ್ನೋದಕ್ಕಿಂತ ನಾನು ಬರ್ತಾ ಇದ್ದೀನಿ ವೇಣುಧ್ವನಿ ಕಾರ್ಯಕ್ರಮ ಕೇಳಲಿಕ್ಕೆ. ನೀವು ಎಲ್ಲ ಬರ್ರಿ. Ninety point four F M K L E ಕನಸು, ನಿಮ್ಮ ಬೆಳಗಾವಿಯೊಳಗ ಮೊಟ್ಟ ಮೊದಲ ಸಮುದಾಯ ಬಾನುಲಿ ಕೇಂದ್ರ. ಹಾ, ಸೊ ನಿಮ್ಮ ಅನುಭವಗಳನ್ನ ಹಂಚ್ಕೊಳ್ಳಿಕ್ಕೆ ಬರ್ರಿ. ನಾನು ನಮ್ಮ ಅನುಭವಗಳನ್ನ ಹಂಚ್ಕೊಳ್ಳಿಕ್ಕೆ ನಾನು ಬರ್ಲಿಕತ್ತೇನೆ. ಕೆಎಲ್ಇ ಶಿಕ್ಷಣ ಸಂಸ್ಥೆ ಶಿಕ್ಷಣದೊಳಗ ಅತ್ಯಂತ ಉನ್ನತ ಮಟ್ಟವನ್ನ, ಉತ್ಕೃಷ್ಟತೆಯನ್ನ ಮೀರಿ ಅದು ನಿಂತಿದೆ. ಹಾಗಾಗಿ ಅದಕ್ಕೆ ಅಭಿನಂದಿಸ್ತಾ, ಜೊತೆಗೆ ಈ ರೇಡಿಯೋ ಸ್ಟೇಷನ್ನಿಂದ ಜನರಲ್ಲಿ ಅಡಗಿರ್ತಕ್ಕಂಥ ಪ್ರತಿಭೆಗಳನ್ನು ಹೊರತರಲಿಕ್ಕೆ ಇದು ಒಂದು ಬಹಳ ದೊಡ್ಡ ಸಾಹಸ, ಬಹಳ ದೊಡ್ಡ ಪ್ರಯತ್ನ. ಅದಕ್ಕೆ ನಿಮ್ಮೆಲ್ಲರ ಸಹಕಾರ ಬೇಕು. ಬರ್ರಿ, ಕೆ ಎಲ್ ಇಯ ಕನಸಾದಂಥ ವೇಣುಧ್ವನಿಯಲ್ಲಿ ನೀವು ನಿಮ್ಮ ಅನುಭವಗಳನ್ನ ಹಂಚ್ಕೊಳ್ರಿ. ನಾವು ಕೇಳ್ತೀವಿ, ನೀವು ಕೇಳ್ರಿ, ನಾವು ಆನಂದಿಸ್ತೀವಿ, ನೀವು ಆನಂದ ತಗೊಳ್ರಿ ಅಂತ ಹೇಳ್ತಾ ನಿಮಗೆ ಶುಭ ಹಾರೈಸ್ತಾ ಇದ್ದೀನಿ. ಹಾಗೆ ninety point four F M ವೇಣುಧ್ವನಿಗೆ ಕೂಡ ನನ್ನ ಶುಭ ಹಾರೈಕೆಗಳು.
ಬೆಳಗಾವಿ ಬಾನಿನ್ಯಾಗ ಮಿಂಚೊಂದು ಹೊಳೆದೈತಿ.